ಇವು ಎರಡು ಸಬ್ಸಿ ಪಲ್ಯ ಬಂದೀವ್ರಿ ಇವತ್ತ. ಎರಡು ಸಬ್ಸಿ ಪಲ್ಯ ತೊಗೊಂಡಿದ್ದ. ಒಂದು ಸ್ವಲ್ಪ ಸಬ್ಸಿ ಪಲ್ಯ ಬ್ಯಾಳೆ ಹಾಕಿ ತುರ್ಬೇಕಲ್ಲತ್ತೀನಿ ರೀ. ಇನ್ನೂ ಬ್ಯಾಳೆ ಅಂತೂ ಹಾಕಿಲ್ಲ. ಎಲ್ಲೂ ಶೇಂಗಾ ಬೆಲ್ಲ ಹೊಡ್ಕೊಂಡ್ ತಿನ್ಲಾಕತ್ತೀನಿ ರೀ. ಹೊಸ ಆಗ್ಯದ ಅವನಿಗೆ ಕೂತಾನ. ಈಗ ಅನ್ನ ಪಾಣಿ ಹೊಡೆದು ಸ್ವಲ್ಪ ಬೆಚ್ಚಗೆ ಇಟ್ಟಿನಲ್ರಿ, ಹಾಗಾಗಿ ಶೇಂಗಾ ಬೆಲ್ಲ ತಿನ್ಲತ್ತಾನ. ಸಬ್ಸಿ ಎಲ್ಲ ಪಲ್ಯ ಅಂತೂ ಸಣ್ಣಗೆಲ್ಲ ಹೊಳ್ಕೊಂಡಿನಿ ರೀ ತೊಳ್ಕೊಂಡು. ಬ್ಯಾಳೆ ಅಂತೂ ಕುದ್ದವ್ರಿ, ಇದಕ್ಕೆ ಒಂದು ಸ್ವಲ್ಪ ಬ್ಯಾಳ್ಯಾಗ ಇಟ್ಟು ಬಿಡ್ತೀನಿ, ಇದು ಕುದೀತದ.
ನೀರು ತರಪ್ಪ. ಆ.
ನಾ ಮೆಣಸಿಗೆ ಕುಟ್ಟಿ ಹಾಕಿಲ್ರಿ ಇದಕ್ಕೆ.
ಯಾಕ? ಹಾ.
ನಮಸ್ಕಾರ ಎಲ್ರಿಗೂ, ಎಲ್ಲರೂ ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಇವತ್ತ 10 ಗಂಟೆ 10ಕ್ಕೆ ಬ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ಯಾಕಂದ್ರೆ ಮನೆ ಕೆಲಸ ಅಂತೂ ಮಾಡ್ಕೊಂಡು ಹೊಲಕ್ಕೆ ಬರೋದ್ರಾಗ ಭಾಳ ಲೇಟ್ ಆಗೈತೆ ರೀ ಇವತ್ತು. ಇವತ್ತು ಸ್ವಲ್ಪ ಈಗ ಬಂದಿದ್ದೇವೆ ಹೊಲಕ್ಕೆ. ಟೈಮ್ ಅಂತೂ ಈಗ 10:30 ಆಗ್ಯದ ರೀ. 10ಕ್ಕೆ ಬಂದಿದ್ದೆವು. ಒಂದು ಸ್ವಲ್ಪ ಮನ್ಯಾಗ ಊಟ ಮಾಡಿದ್ದಿಲ್ಲ ರೀ ಇನ್ನು. ಈಗ ಎಲ್ಲರೂ ಊಟ ಮಾಡಿದೆವು ಬಂದು. ಕೂಲಿ ಮಂದಿ ಭೀ ಬಂದ್ರಿ ತೊಗರಿ ಬಡ್ಲಿಕ್ಕೆ. ಹೆಣ್ಮಕ್ಳು ಅಂತೂ ಯಾರೂ ಇಲ್ಲ ರೀ, ಗಂಡಸು ಮಕ್ಳು ಯಾರ ಒಂದು ನಾಲ್ಕು ಮಂದಿ. ಯಾಕಂದ್ರೆ ಹೆಣ್ಮಕ್ಳು ಸಿಕ್ಕಿಲ್ಲ ರೀ ಇವತ್ತು. ನಾಳೆಗೆ ಬರ್ತೀವಿ ಅಂದಾರ ತಟ್ಟು ಹಾಕ್ಲಿಕ್ಕೆ. ಈಗ ಒಂದು ಸ್ವಲ್ಪ ಬ್ಯಾರಲ್ ತುಂಬ್ಕೊಂಬರ್ಲಿಕ್ಕೆ ಹೋಗ್ಯಾರ ಅವ್ರು ಭೀ. ಕುಡ್ಲಿಕ್ಕೆ ಎತ್ತುಗಳಿಗೆ ನೀರು ಪೀರು ಎಲ್ಲ ದೂರ ಅದ ರೀ. ಮೆಟ್ಗಿ ಅಂತೂ ದೂರ ಅದಲ್ಲ ರೀ, ಹೊಲ ಒಂದು ಸ್ವಲ್ಪ ದೂರ ಅದ ರೀ. ಹಾಗಾಗಿ ಈ ಕಡೆ ಬ್ಯಾರಲ್ ತುಂಬ್ಕೊಂಬರ್ಬೇಕಂತೇಳಿ ಹೋಗ್ಯಾರ ರೀ ಬ್ಯಾರಲ್ ತುಂಬ್ಕೊಂಬರ್ಲಿಕ್ಕೆ. ಕೂಲಿ ಮಂದಿ ಭೀ ಬಂದಾರ ರೀ. ಈಗೇನ ಬಡಿಲಿಕ್ಕೆ ಚಾಲು ಮಾಡ್ತಾರೆ ರೀ. ಇವತ್ತು ಮನೆ ಕೆಲಸ ಅಂತೂ ಏನೋ ಅಷ್ಟೊಂದು ಏನೋ ತೋರ್ಸೋಕ್ಕಾಗಿಲ್ಲ ರೀ. ಅದಕ್ಕಲ್ಲಿ ಹೊಲಕ್ಕೆ ಬಂದಮೇಲೆ ವೀಡಿಯೋಸ್ ಮಾಡತ್ತೀನಿ ರೀ ನಾನು.
ರೊಟ್ಟಿ ಕೂಡ ಹೋಗಲ್ಲ ರೊಟ್ಟಿ ಹೇಳಿ.
ಬೇಗ ಇಟ್ಟು ಹಚ್ಚು, ಬೇಗ ಹಾರ ಕರೋ ಬೇಗ.
ತೊಗರಿ ಅಂತೂ ಬಡ್ಲಿಕತ್ತಾರ ರೀ. ಯಾಕಂದ್ರೆ ಇದ್ರಾಗ ಒಂದು ಅರ್ಧ ಹೊಲ ಆಗ್ಯದ ರೀ. ಈಗ ತಾಗಿಂದ ಒಂದು ಪಟ್ಟಿ ಆಗ್ಯದ. ಆದ್ರೆ ಈ ಕಡೆ ಇನ್ನೊಂದು ಅರ್ಧ ಉಳ್ದದ ರೀ. ನಾಳೆಗೆ ಒಂದಿನ ಬಡಿಯೋದಾಗ್ತದ, ನಾಡ್ದ ರಾಶಿ ಆಗ್ತದ ರೀ.
ಕಲಿ ಅನಾರ್ ಕಿಡ್ದಂಬದ ದಂಟ. ಹಾ, ಗಳಾಕ ನೇಗಿಲಿ ಎಲ್ಲ ಮಿಕ್ಸ್ ಆಗ್ತದ ಎಲ್ಲ ಕಡೆ. ಇಲ್ಲ, ನಾ ಹತ್ತಿ ಕಡಿಗಳು ಹಾಕಿ ಮಳ ಬೀಳ್ತದ ಜೋಳ. ಇದು ಮಾಡಲತ್ತೀರಪ್ಪ, ಜಾಸ್ತಿ ಬರ್ತೈತಿ. ಬಾಕಿ ದೇಶಕ್ಕೆ ಏನ್ ಮಾಡ್ತಾರ ಗೊತ್ತದನು? ಸಣ್ಣ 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 ಜಗ್ಗದಲ್ಲಿ ಕಟ್ಟಿ ಕರ್ಕೊಂಬಂದು ಪೆಂಡಿ ಕಟ್ಟಿ ಹರಡ್ತಾರ ತುಂಬ ಕರೆಡ್ ತುಂಬ ಕರೆಡ್ ತುಂಬ ಹರಿದು ಹೊಲ ಹೊಲನೇ ಸುಡ್ತಾರ, ಪೂರಾ ಹೊಲನೇ. ಹಾ, ದರ್ ವರ್ಷ. ಹಾ, ದರ್ ವರ್ಷ. ಮಿರ್ಗ ನಿಂತ ಸಂಭವ ಬರ್ತಂದ್ರ ಅದಕ್ಕೆ ನೆಲ್ಲಿ ಹಾಕಲ್ಲ, ಮತ್ತೊಂದು ಹಾಕಲ್ಲ. ನೆಲ್ಲಿ ಪೂರಾ ಅದು ಹೊಗೆ ಮಾಡಿ ನೆಲ್ಲಿ ದರ್ ವರ್ಷ.
ಹೊತ್ತಂತೂ ಹೋಗ್ಯದ್ರೊಳಗೆ ಈಗ ಇನ್ನೊಂದು ಸ್ವಲ್ಪ ಬಡ್ಲಿಗೆತ್ತಾರ ರೀ. ಇನ್ನೊಂದು ನಾಲ್ಕೈದು ಹೊರಿ ಬಡಿತೀನಿ ಅಂತ ಬಡ್ಲಿಗೆತ್ತಾರ. ಹೋಗ್ತೇವ್ರಿ ನಾವು ಈಗ, ಯಾಕಂದ್ರೆ ಆರಾಗ್ಯದಲ್ರಿ ಟೈಮ. ರೀ ನಾ ಹೊರಿ ಒಯ್ಲಿಗತ್ತೀನಿ. ಪಲಾವ್ ಮಾಡ್ಬೇಕಲ್ಲಗತ್ತೀನಿ ರೀ. ಅದಕ್ಕಾಗಿ ಒಂದು ಸೂಡು ಕೊತ್ತಂಬರಿ, ಒಂದು ಸೂಡು ಪಾಲಕ್ ಪಲ್ಯ ತೊಗೊಂಡೀನಿ, ಒಂದು ಎರಡು ಟಮಟೆ ತೊಗೊಂಡೀನಿ, ಒಂದಿಷ್ಟು ಉಳ್ಳಾಗಡ್ಡಿ, ಇನ್ನೊಂದಿಷ್ಟು ಮೆಣ್ಸಿನ್ಕಾಯಿ ಹಾಕ್ತೀನಿ ರೀ ಇದಕ್ಕೆ ಪಾಲಕ್ ಪಲಾವಿಗೆ. ತೊಗೊಂಡೀನಿ. ಪಾಲಕ್ ಪಲಾವ್ ಮಾಡ್ಬೇಕಲ್ಲತ್ತೀನಿ ಇವತ್ತು. ಹಂಗಾಗಿ ಉಳ್ಳಾಗಡ್ಡಿ, ಟಮಾಟಿ, ಬಟಾಟಿ, ಪಾಲಕ, ಕೊತ್ತಂಬರಿ, ಒಂದಿಷ್ಟು ಶೇಂಗಾದ ಕಾಳು ಎಲ್ಲ ತೊಗೊಂಡು ಸಣ್ಣಗೆ ಹುರ್ಕೊಂಡು ಇಟ್ಕೊಂಡೀನಿ ರೀ. ಈಗ ಒಂದು ಸ್ವಲ್ಪ ಪಾಣೆ ಹೊಡಿತೀನಿ. ಅಕ್ಕಿ ಭೀ ನೆನೆ ಇಟ್ಟೀನಿ ರೀ. ಒಂದು ಸ್ವಲ್ಪ ನೆನೆ ಇಟ್ಟು ಅಕ್ಕಿದು ಪಾಲಕ್ ಪಲಾವ್ ಚಂದ ಒಂದು ಸ್ವಲ್ಪ ಉದುರ ಆತಂತೇಳಿ ನೆನೆ ಇಟ್ಟಿದ್ದ. ಎಣ್ಣೆ ಅಂತೂ ಕೈದ್ರಿ, ಎಲ್ಲ ಹೋಳ್ಕೊಂಡು ಇಟ್ಕೊಂಡೆಲ್ಲ. ಒಂದು ಸ್ವಲ್ಪ ಮೊದಲ ಉಳ್ಳಾಗಡ್ಡಿ ಹಾಕೋತೀನಿ ರೀ ಇದಕ್ಕೆ. ಈಗ ಉಳ್ಳಾಗಡ್ಡಿ ಅಂತೂ ಒಂದು ಸ್ವಲ್ಪ ಕುದ್ದಾವ್ರಿ. ಈಗ ಎಲ್ಲ ಹಾಕೋತೀನಿ ರೀ. ಈಗ ಟಮಾಟಿ ಅಂತೂ ಹಿಂದ್ಗಡೆ ಹಾಕೋತೀನಿ. ಸ್ವಲ್ಪ ಬೈಲಿಕ್ಕೆ ಬಿಟ್ಟಿವ್ರಿ. ಅದಕ್ಕೆ ಎಲ್ಲ ಪಣ್ಣೆ ಹೊಡೆದು ನೋಡಮ್ರಿ.
ಎಲ್ಲ ಚಂದ ಕುದ್ದುರಿ. ಈಗ ಟಮಾಟೆ ಬಿ ಕುದ್ದದ. ಉಪ್ಪಂತೂ ಇದಕ್ಕೆ ಹಾಕೋತೀನಿ ರೀ ನಾ ಪಾಣದಾಗೆ, ಯಾಕಂದ್ರೆ ಎಲ್ಲ ಉಪ್ಪು ಹತ್ತಂಗಿಲ್ಲಲ್ರಿ. ನೀರು ಹಾಕಿದ್ರೆ ಇವೆಲ್ಲ ಹೆಚ್ಚಕ್ಕೆ ಉಪ್ಪು ಹತ್ತಂಗಿಲ್ಲ, ಅದಕ್ಕಾಗಿ ಮ್ಯಾಲೆ ಹಾಕೋತೀನಿ ಇದ್ರಾಗೆ. ಹೋಗತ್ತೀನಿ ರೀ. ಎಲ್ಲ ಚಂದಾಗಂತೂ ಕುದ್ದದ. ಒಂದು ಸ್ವಲ್ಪ ನೀರು ಹೊಯ್ದಾಡತಕ್ಕ ಮುಚ್ಚಿ ಬಿಡ್ತೀನಿ ರೀ ಇದಕ್ಕೆ ಮ್ಯಾಲ. ಈಗ ನೀರಂತೂ ಹೆಸರು ಬಂದದ್ರಿ. ಇದಕ್ಕೆ ಅಕ್ಕಿ ನೆನೆ ಇಟ್ಕೊಂಡಿದ್ನಲ್ರಿ, ಅಕ್ಕಿ ಅಂತೂ ಹಾಕ್ಕೋತೀನಿ ಈಗ. ಈಗ ಇದಕ್ಕೆ ಅಕ್ಕಿ ಅಂತ ಹಾಕೊಂಡೇನ್ರಿ, ತಿರ್ಬೇಡಲ್ಲ, ಮುಚ್ಚಾಣ ಮುಚ್ಚಿ ಬಿಡ್ತೀನಿ. ಅನ್ನ ಅಂತೂ ಚಂದಾಗಿ ಕುದ್ಲಿಕತ್ತದ್ರಿ. ಇನ್ನೊಂದು 5 ನಿಮಿಷ ಒಂದು ಸ್ವಲ್ಪ ನೀರು ಅವರಿನ ಇನ್ನೊಂದು 5 ನಿಮಿಷ ಮುಚ್ಚಿ ಬಿಡ್ತೀನಿ ಇದಕ್ಕೆ. ರೀ ಅನ್ನ ಅಂತೂ ಆಗಿರೈತಿ. ಈಗ ಇಟ್ಟ ಭಾಳ ಆಯ್ತು.
ಹಲೋ.
ನೋಡ್ರಿ, ಪಾಲಕ್ ಪಲಾವ್ ಅಂತೂ ರೆಡಿ ಆಗ್ಯದ. ತಿನ್ಪ. ಇವತ್ತ ಪಾಲಕ್ ಪಲಾವ್ ಅಂತೂ ರೆಡಿ ಆಗ್ಯದ್ರಿ. ಎಲ್ಲರೂ ಊಟಕ್ಕೆ ಕುಂತಾರ. ಪಾಲಕ್ ಪಲಾವ್ ಮಾಡಂತೆ ಅಂದಿದ್ರಿ, ಅದಕ್ಕಾಗಿ ಪಾಲಕ್ ಪಲ್ಯ ತಂದಿದ್ರು. ಮುದ್ದೆ ಬಿ ತೊಗೊಂಡಿಟ್ಟಿರಿ, ಹಂಗಾಗಿ ಪಾಲಕ್ ಪಲಾವ್ ಮಾಡಿದ್ರಿ ಇವತ್ತ.
ಏನತ್ತಿ?
ನೋಡ್ರಿ ಹೆಂಗಾಗ್ಯದಂತೆ ಪಾಲಕ್ ಪಲಾವ್ ಇವತ್ತಿಂದು.
ಹಾ ಹಾ ಹಾ.
ಇದು ನಮ್ ಗೌಡುಗ್ರಿ. ನಮ್ ಚೆನ್ನಮ್ಮ ಕುಂತಾಳೇನ.
ಹ್ಞೂ, ನಾವು ಮೊಬೈಲ್ ಬಿಡ.
ಹಿಡಿಯಲ್ಲ.
ವಿಡಿಯೋ ಕಾಲಿಂಗ್ ಮಾಡ್ತಿ? ಓಕೆ.
ತೋಯಲ್ಲ.
ಹಿಡಿ.
ಪಾಲಕ್ ಪಲಾವ್ ಅಂತೂ ರೆಡಿ ಆಗ್ಯದ ನೋಡ್ರಿ.
ಯಾಕ ಮೊನ್ನೆ ಒಯ್ದಿದಿ ಮತ್ತ?